ಆತ್ಮೀಯ ಮಕ್ಕಳೇ, ANB Edu YouTube channel ಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ 6ನೇ ತರಗತಿ ಗಣಿತ ಭಾಗ 1 ಮೊದಲನೇ ಅಧ್ಯಾಯವಾದ ಸಂಖ್ಯೆಗಳನ್ನು ತಿಳಿಯುವುದು. ಈ ಅಧ್ಯಾಯದ ಅಭ್ಯಾಸ 1.1 ಅಭ್ಯಸಿಸೋಣ. ಮೊದಲನೇ ಮೈನ್, ಬಿಟ್ಟಿರುವ ಸ್ಥಳಗಳನ್ನು ಭರ್ತಿ ಮಾಡಿ. ಎ, 1 ಲಕ್ಷದಲ್ಲಿ 10 ಸಾವಿರಗಳು 10 ಇರುತ್ತವೆ. ಬಿ ಪ್ರಶ್ನೆ, 1 ಮಿಲಿಯನ್ ಇದರಲ್ಲಿ 100 ಸಾವಿರಗಳು 10 ಇರುತ್ತವೆ. ಸಿ, 1 ಕೋಟಿ, 1 ಕೋಟಿಯಲ್ಲಿ 10 ಲಕ್ಷಗಳು 10 ಇರುತ್ತವೆ. ಡಿ, 1 ಕೋಟಿ ಇದರಲ್ಲಿ ಮಿಲಿಯನ್ಗಳು 10 ಇರುತ್ತವೆ. ಇ, 1 ಮಿಲಿಯನ್ ಇದರಲ್ಲಿ ಲಕ್ಷಗಳು 10 ಇರುತ್ತವೆ. ಎರಡನೇ ಮೈನ್, ಸಂಖ್ಯೆಗಳನ್ನು ಬರೆದು ಸರಿಯಾಗಿ ಅಲ್ಪವಿರಾಮಗಳನ್ನು ಹಾಕಿ. ಎ, 73,75,307 ಸಂಖ್ಯೆಗಳನ್ನು ಬರೆದು ಬಲಭಾಗದಿಂದ ಬಿಡಿ 10 100 ಆದಮೇಲೆ ಕಾಮ ಹಾಕಬೇಕು. ಸಾವಿರ 10,000 ಆದಮೇಲೆ ಕಾಮ, ಲಕ್ಷ 10 ಲಕ್ಷ, ಈ ರೀತಿ ಅಲ್ಪವಿರಾಮಗಳನ್ನು ಹಾಕಬೇಕು. ಬಿ ಪ್ರಶ್ನೆ, 9,05,00,041, 9,05,00,041. ಇಲ್ಲಿ ಸಾವಿರ ಸ್ಥಾನದಲ್ಲಿ ಯಾವುದೇ ಸಂಖ್ಯೆಗಳು ಬಂದಿಲ್ಲ, ಹಾಗಾಗಿ 0ಯನ್ನು ಬಳಸ್ತೀವಿ. ಇಲ್ಲಿ ಬಲಭಾಗದಿಂದ ಬಿಡಿ 10 100 ಆದಮೇಲೆ ಕಾಮ, ಸಾವಿರ 10,000 ಆದಮೇಲೆ ಕಾಮ, ಲಕ್ಷ 10 ಲಕ್ಷ ಆದಮೇಲೆ ಕಾಮ. ಮೊದಲಿಗೆ 3, ನಂತರ 2, ನಂತರ 2, ಈ ರೀತಿಯಾಗಿ ಅಲ್ಪವಿರಾಮಗಳನ್ನು ಹಾಕಬೇಕು. ಸಿ ಪ್ರಶ್ನೆ, 7,52,21,302, 7,52,21,302 ಅಂತ ಸಂಖ್ಯೆ ಬರೆದು ಮೊದಲಿಗೆ ಬಲಭಾಗದಿಂದ ಬಿಡಿ 10 100 ಆದಮೇಲೆ ಕಾಮ, ನಂತರ 7,52,21,302, 7,52,21,302 ಸಂಖ್ಯೆಗಳನ್ನು ಬರೆದು ಬಲಭಾಗದಿಂದ ಬಿಡಿ 10 3 ಅಂಕೆಗಳಿಗೆ ಕಾಮ, ನಂತರ 2 ಅಂಕಿ, ನಂತರ 2 ಅಂಕಿ, ಈ ರೀತಿ ಕಾಮಗಳನ್ನು ಹಾಕ್ತೀವಿ. ಡಿ, 58,423,202. ಇದು ಅಂತಾರಾಷ್ಟ್ರೀಯ ಸಂಖ್ಯಾ ಪದ್ಧತಿಯನ್ನು ಬಳಸಿ ಬರಿಬೇಕಾಗುತ್ತೆ. ಇಲ್ಲಿ 58,423,202. ಮೊದಲಿಗೆ ಬಿಡಿ 10 100ಗೆ ಕಾಮ, ನಂತರ ಸಾವಿರ 10,000 100,000 ಆದಮೇಲೆ ಕಾಮ. ಈ ರೀತಿ ಮೂರು ಮೂರು ಅಂಕಿಗೆ ಅಂತಾರಾಷ್ಟ್ರೀಯ ಪದ್ಧತಿನಲ್ಲಿ ನಾವು ಕಾಮಗಳನ್ನು ಅಥವಾ ಅಲ್ಪವಿರಾಮಗಳನ್ನು ಬಳಸ್ತೀವಿ. ಈ ಮೈ 23,00,000 30,010, 23,30,010 ಸಂಖ್ಯೆಗಳನ್ನು ಬರೆದು ಮೊದಲಿಗೆ 3 ಅಂಕಿ, ನಂತರ 2 ಅಂಕಿ ಈ ರೀತಿ ಅಲ್ಪವಿರಾಮವನ್ನು ಬಳಸ್ತೇವೆ. ಮೂರನೇ ಮೈನ್, ಭಾರತೀಯ ಸಂಖ್ಯಾ ಪದ್ಧತಿಯಲ್ಲಿ ಅಲ್ಪವಿರಾಮ ಹಾಕಿ ಸಂಖ್ಯೆಯ ಹೆಸರನ್ನು ಬರೆಯಬೇಕಾದಾಗ ಎ ಮೈನ್, ಕೊಟ್ಟಿರುವ ಸಂಖ್ಯೆಗಳನ್ನು ಬರೆದು ಮೊದಲಿಗೆ ಬಲಭಾಗದಿಂದ 3 ಅಂಕಿ, 2 ಅಂಕಿ, 2 ಅಂಕಿಗೆ ಕಾಮವನ್ನು ಹಾಕ್ತೀವಿ. ನಂತರ 8,75,95,762 ಈ ರೀತಿ ಅಕ್ಷರಗಳಲ್ಲಿ ಬರಿಬೇಕು. ಬಿ, ಕೊಟ್ಟಿರುವ ಸಂಖ್ಯೆಗಳನ್ನು ಬರೆದು ಮೊದಲಿಗೆ 3 ಅಂಕಿಗೆ, ನಂತರ 2 ಅಂಕಿಗೆ ಈ ರೀತಿ ಅಲ್ಪವಿರಾಮ ಹಾಕಿ ನಂತರ ಪದಗಳಲ್ಲಿ ಬರೀಬೇಕು. 85,46,283 ಅಂತ. ಸಿ ಮೈನ್, 9,99,00,046 ಈ ರೀತಿ ಅಕ್ಷರಗಳಲ್ಲಿ ಬರಿಬೇಕು. ಡಿ ಮೈನ್, 9,84,32,701 ಈ ರೀತಿ ಅಕ್ಷರಗಳಲ್ಲಿ ಬರೀಬೇಕು. ಕಾಮಗಳು ಬಿಡಿ 10 100 ಆದಮೇಲೆ ಕಾಮ, ಸಾವಿರ 10,000ಗೆ ಕಾಮ, ಲಕ್ಷ 10 ಲಕ್ಷಗೆ ಕಾಮ, ಈ ರೀತಿ. ನಾಲ್ಕನೇ ಮೈನ್, ಅಂತಾರಾಷ್ಟ್ರೀಯ ಸಂಖ್ಯಾ ಪದ್ಧತಿಯಲ್ಲಿ ಹೆಸರುಗಳನ್ನು ಬರೆದು ಸೂಕ್ತ ಸ್ಥಳಗಳಲ್ಲಿ ಅಲ್ಪವಿರಾಮವನ್ನು ಬಳಸಿ ಅಂತಿದೆ ಕೊಟ್ಟಿದ್ದಾರೆ. ಎ ಪ್ರಶ್ನೆ, ಕೊಟ್ಟಿರುವ ಸಂಖ್ಯೆಗಳನ್ನು ಬರೆದು ಬಿಡಿ 10 100 ಆದಮೇಲೆ ಕಾಮ, ಸಾವಿರ 10,000 100,000 ಆದಮೇಲೆ ಕಾಮ, ಈ ರೀತಿ 3 3 ಅಂಕಿಗಳಿಗೆ ಕಾಮವನ್ನು ಬಳಸಬೇಕು. ಕಾಮವನ್ನು ಬಳಸಿದ ನಂತರ 78,921,292 ಈ ರೀತಿ ಅಕ್ಷರಗಳಲ್ಲಿ ಸಂಖ್ಯೆಯನ್ನು ಬರೀಬೇಕಾಗುತ್ತೆ. ಬಿ ಪ್ರಶ್ನೆ, ಕೊಟ್ಟಿರುವ ಸಂಖ್ಯೆಗಳಿಗೆ 3 3 ಅಂಕಿಗಳಾದಮೇಲೆ ಅಲ್ಪವಿರಾಮವನ್ನು ಹಾಕಿ ನಂತರ ಕೊಟ್ಟಿರುವಂತಹ ಸಂಖ್ಯೆಗಳನ್ನು ನಾವು ಅಕ್ಷರಗಳಲ್ಲಿ ಬರೀಬೇಕು. 7,452,283. ಸಿ ಪ್ರಶ್ನೆ, ಕೊಟ್ಟಿರುವ ಸಂಖ್ಯೆಗಳಿಗೆ 3 3 ಅಂಕಿ ಆದಮೇಲೆ ಅಲ್ಪವಿರಾಮವನ್ನು ಬಳಸ್ತೀವಿ. ಬಳಸಿದ ನಂತರ 99,985,102 ಈ ರೀತಿ ಅಕ್ಷರಗಳಲ್ಲಿ ಬರಿತೀವಿ. ನೆಕ್ಸ್ಟ್ ಡಿ ಪ್ರಶ್ನೆ, ಕೊಟ್ಟಿರುವ ಸಂಖ್ಯೆಗಳಿಗೆ 3 3 ಬಲಭಾಗದಿಂದ 3 3 ಅಂಕಿಗಳಿಗೆ ನಾವು ಅಲ್ಪವಿರಾಮವನ್ನು ಹಾಕಬೇಕು. ನಂತರ ಅಕ್ಷರಗಳಲ್ಲಿ ಬರೆದಾಗ 48,049,831. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ. ಮತ್ತೊಂದು ವಿಡಿಯೋದೊಂದಿಗೆ ನಾವು ಭೇಟಿಯಾಗೋಣ.